ಪ್ರಿಯ ವೀಕ್ಷಕರೇ, ಇವತ್ತಿನ ಸುದ್ದಿ ಏನು ಅಂತ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ CM Guru news YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇವತ್ತಿನ ಸುದ್ದಿ ಏನು ಅಂತ ನೋಡೋಣ ಬನ್ನಿ.
ಕರ್ನಾಟಕ ಸರ್ಕಾರ ಮಾನ್ಯ ನಗರಾಭಿವೃದ್ಧಿ ಮತ್ತು ನಗರ ಯೋಜನೆ ಸಚಿವರು BS Suresh ಸಚಿವರು ಇವರು ನೆರವೇರಿಸಲಿರುವ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಹಾಗೂ ಪುರಸಭೆ TARIKERE ಮತ್ತು ಪಟ್ಟಣ ಪಂಚಾಯಿತಿ AJJAMPURA ಇವರ ಸಂಯುಕ್ತಾಶ್ರಯದಲ್ಲಿ ಅಮೃತ್ 2.0 ಯೋಜನೆಯಡಿಯಲ್ಲಿ TARIKERE ಪಟ್ಟಣಕ್ಕೆ ಕುಡಿಯುವ ನೀರು ಸರಬರಾಜು ಕಲ್ಪಿಸುವ ಯೋಜನೆ ಹಾಗೂ ಡೆಲ್ಟ್ ವಿಶೇಷ ಅನುದಾನದಡಿ AJJAMPURA ಪಟ್ಟಣ ಪಂಚಾಯಿತಿ ಖಾಸಗಿ ಬಸ್ ನಿಲ್ದಾಣದ ಅಭಿವೃದ್ಧಿ ಹಾಗೂ ಪಟ್ಟಣ ಪಂಚಾಯಿತಿ ಕಚೇರಿಯ ರಸ್ತೆ ಫುಟ್ಪಾತ್ ಅಭಿವೃದ್ಧಿ ಹಾಗೂ ಕೋಟ್ಯಾಂತರ ರೂಪಾಯಿ ಅನುದಾನದೊಂದಿಗೆ ಈ ದಿನ ತರೀಕೆರೆಯ ಗಾಂಧಿ ವೃತ್ತದಲ್ಲಿ ವಿವಿಧ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಾಯಿತು.
2.0 ಯೋಜನೆಯಡಿಯಲ್ಲಿ TARIKERE ಪಟ್ಟಣಕ್ಕೆ ಕುಡಿಯುವ ನೀರಿನ ಯೋಜನೆ 24x7 ಕುಡಿಯುವ ನೀರಿನ ಯೋಜನೆ ಹಾಗೂ ಡಲ್ಟ್ ವಿಶೇಷ ಅನುದಾನದಡಿಯಲ್ಲಿ AJJAMPURA ಪಟ್ಟಣ ಪಂಚಾಯಿತಿ ಖಾಸಗಿ ಬಸ್ ನಿಲ್ದಾಣದ ಅಭಿವೃದ್ಧಿ ಹಾಗೂ ಪಟ್ಟಣ ಪಂಚಾಯಿತಿ ಕಚೇರಿ ರಸ್ತೆಯಲ್ಲಿ ಫುಟ್ಪಾತ್ ಅಭಿವೃದ್ಧಿ ಈ ಅಭೂತಪೂರ್ವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ TARIKERE ತಾಲೂಕಿನ ಜನಪ್ರಿಯ ಶಾಸಕರು, ನಮ್ಮ TARIKERE ತಾಲೂಕಿನ ಹೆಮ್ಮೆಯ ಪುತ್ರ, ಬಡವರ ಬಂಧು, ಅಭಿವೃದ್ಧಿಯ ಹರಿಕಾರ, ಯಾವಾಗಲೂ ಕೂಡ ಬಡವರ ಪರವಾಗಿ ಅಪಾರವಾದ ಕಾಳಜಿ ಇರುವಂತಹ ನಮ್ಮ TARIKERE ತಾಲೂಕನ್ನು ಅಭಿವೃದ್ಧಿಪಡಿಸುತ್ತಿರತಕ್ಕಂತಹ ತಾವು ಹೇಳ್ತಿರತಕ್ಕಂತೆ ಇನ್ನು ಸ್ವಲ್ಪ ದಿವಸದ ಹಿಂದೆ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಇದೇ ಜಾಗದಲ್ಲಿ ಬಂದು ಇದೇ ಥರದ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿ ಬಹಳ ವರ್ಷಗಳಿಂದ ನಮ್ಮ TARIKERE ರಸ್ತೆ ತುಂಬ ಹಾಳಾಗಿತ್ತು. ಇದು
ಪ್ರಯತ್ನ ಪಟ್ಟರು. ನನಗೆ ಟಿಕೆಟ್ ಸಿಗ್ಲಿಕ್ಕೆ, ನಾನು ಶಾಸಕ ಆಗ್ಲಿಕ್ಕೆ ಎಲ್ಲ ರೀತಿಯ ಸಹಾಯವನ್ನು ನಮ್ಮ ಸುರೇಶ್ ಅಣ್ಣವರು ಮಾಡಿದ್ದಾರೆ.
ಅದು ನಾವು ಯಾವಾಗಲೂ ನಮ್ಮ ಕೊನೆಯ ಹೆಸರು ತನಕ ನಾವು ಮರೆಯೋದಿಲ್ಲ. ಅದೇ ರೀತಿ ನಮಗೂ ಕೂಡ ಡಲ್ಟಲ್ಲಿ ನಗರಾಭಿವೃದ್ಧಿ ಇಲಾಖೆ ಇವತ್ತಿನವರೆಗೂ ಒಂದು ರೂಪಾಯಿ ಯಾರೂ ತಂದಿಲ್ಲ, ಅದು ಕೊಡಕ್ ಬರೋದಿಲ್ಲ. ಆದ್ರೂ ಕೂಡ ನಮ್ಮ ಮಂತ್ರಿಗಳು, ಯಾಕೆಂದ್ರೆ ನಗರಾಭಿವೃದ್ಧಿಗೆ ನಮ್ಮ ಸೇರೋದಿಲ್ಲ, ನಮ್ಮ ಪುರಸಭೆ, ಆದ್ರೂ ಕೂಡ ನಮ್ಮ ಪ್ರೀತಿಗೆ, ನಮ್ಮ ಬಲವಂತಕ್ಕೆ, ನಮ್ಮ ಒತ್ತಾಯಕ್ಕೆ ಎಲ್ಲ ಮಣಿದು ಇವತ್ತು ಏನು ನಮಗೆ BH ರೋಡಿಗೆ 5.5 ಕೋಟಿ ಕೊಟ್ಟಿದ್ರು, ನಿಮಗೆಲ್ಲ ಗೊತ್ತಿದೆ. ಅದು ಶಂಕುಸ್ಥಾಪನೆಯನ್ನ ಮಾನ್ಯ ನಮ್ಮ ಸತೀಶ್ ಜಾರಕಿಹೊಳಿ ಅವರು ಬಂದು ಮಾಡೋಗಿದ್ರು. ಅವತ್ತು 29 ಕೋಟಿಗೆ ನಾವು ಶಂಕುಸ್ಥಾಪನೆ ಮಾಡಿದ್ದು. 29 ಕೋಟಿ, 20 ಕೋಟಿ SSDP, 4 ಕೋಟಿ ಮುಖ್ಯಮಂತ್ರಿ ವಿಶೇಷ ಧನ, 5.5 ಕೋಟಿ ಸುರೇಶ್ ಅಣ್ಣ ಕೊಟ್ಟಿದ್ದು. ಇವತ್ತು 59 ಕೋಟಿ ಆಗಿದೆ ಶೇಖರ್ ಅವರು, 59 ಕೋಟಿ. ಹೆಂಗೆ ಅಂತಂದ್ರೆ ಪ್ರಾಮಿಸಿಲಿ 10 ಕೋಟಿ, ಈ ಸರ್ಕಲ್ ಮತ್ತು ಕಡೆ ಸರ್ಕಲ್, ಜೊತೆಗೆ ಅಪೆಂಡಿಕ್ಸ್ ಇಲಿ 9 ಲಕ್ಷ 90, ಅದು 10 ಕೋಟಿ ಅಂತ ತಿಳ್ಕೊಂಡು 9 ಲಕ್ಷ 95 ಲಕ್ಷ, 995 ಲಕ್ಷ 10 ಕೋಟಿಯನ್ನ ಅಪೆಂಡಿಕ್ಸ್ ಇ ಮತ್ತೆ ಕೊಟ್ಟಿದ್ದಾರೆ. ಜೊತೆಗೆ ಒಟ್ಟು ಮತ್ತೆ ಇದೊಂದು SSDP NHI ಇಂದ 4.5 ಕೋಟಿ, ಒಟ್ಟು 51 ಕೋಟಿ 65 ಲಕ್ಷ ರೂಪಾಯಿನ ಈ ರಸ್ತೆಗೆ ಸದ್ಯಕ್ಕೆ ಹಾಕಿದೀವಿ. ಯಾಕೆಂದ್ರೆ ಸ್ಟಾರ್ಟ್ ಮಾಡಿದ್ದು 29 ಲಕ್ಷ, ಈಗ 51,65,000 ಆಗಿದೆ. ಮತ್ತೆ ಇನ್ನೂ ಪ್ರಯತ್ನಗಳು ಪಡ್ತಾ ಇದ್ದೀನಿ, ಖಂಡಿತ ಅವೆಲ್ಲವೂ ಕೂಡ ಆಗ್ತವೆ ಅನ್ನೋ ಮಾತುಗಳನ್ನು ಹೇಳ್ತಾ, ಜನ ಹೇಳ್ತಾ ಇದ್ರು ಇಷ್ಟೊಂದು ದುಡ್ಡೇ ಇಲ್ಲ ದುಡ್ಡೇ ಇಲ್ಲ ಅಂದ್ರೆ ಬರೀ ಒಂದು ರಸ್ತೆಗೆ ನೀನು 55 ಕೋಟಿ ಹಾಕಿದೆಯಲ್ಲಪ್ಪ, ನೀನು ಏನ್ ಮಾಡ್ತಿದ್ಯಾ ಅಂತ. ಈಗ ನನ್ನ ಸ್ನೇಹಿತರು ತುಂಬಾ ಜನಕ್ಕೆ ಬರ್ತಾರೆ, ಎಲ್ಲರೂ ಕೇಳಿದ್ದಾರೆ, TARIKERE ಒಂದೇ ಒಂದು ರಸ್ತೆ 55 ಕೋಟಿ ಹಾಕಿದ್ದೀರಾ, ಬೇರೆಯವ್ರದ್ದೆಲ್ಲ ಹೆಂಗೆ ಏನು ಅಂತ ಕೇಳ್ತಾರೆ. ಆದ್ರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಶೀರ್ವಾದ, ನಮ್ಮ ಸುರೇಶ್ ಅಣ್ಣನ ಆಶೀರ್ವಾದ, DK Shivakumar ಎಲ್ಲರ ಆಶೀರ್ವಾದದಿಂದ ಹೆಚ್ಚಿನ ಕೆಲಸ ಮಾಡ್ಲಿಕ್ಕೆ ಆಗಿದೆ ಅನ್ನೋ ಮಾತುಗಳನ್ನು ಹೇಳ್ತಾ, ನಮ್ಮ ಏನು ಇವತ್ತು ಸುರೇಶ್ ಅವರು ನಿಜವಾಗ್ಲೂ ಕೂಡ.
ಚಿಕ್ಕಮಗಳೂರು ಜಿಲ್ಲೆಯ TARIKERE ಕ್ಷೇತ್ರದಲ್ಲಿ ಹಲವಾರು ಕಾರ್ಯಕ್ರಮಗಳ ಉದ್ಘಾಟನೆಗೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಕೇವಲ ಒಂದು ದಿವಸಗಳ ಅಂತರದಲ್ಲಿ ಶಾಸಕರಾದ ಶ್ರೀನಿವಾಸರವರಿಗೆ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದಾಗ ಕೇವಲ ಒಂದೇ ದಿವಸದಲ್ಲಿ ನಮಗೆ ಅತ್ಯಂತ ಜರೂರಾಗಿ ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದಕ್ಕಾಗಿ ನಾನು ಶ್ರೀನಿವಾಸರವರಿಗೆ ಮತ್ತು ಎಲ್ಲ ಅವರ ಸ್ನೇಹಿತರಿಗೆ ನಾನು ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇವತ್ತು TARIKERE ಪಟ್ಟಣದಲ್ಲಿ ಡೆಲ್ಟಾ ವತಿಯಿಂದ KSRTC bus ನಿಲ್ದಾಣದ ಮರು ನಿರ್ಮಾಣಕ್ಕೆ ಸುಮಾರು 9 ಕೋಟಿ ರೂಪಾಯಿ ಡೆಲ್ಟಾ ಅನುದಾನ ಅಡಿ, ಡೆಲ್ಟಾ ಅಂದರೆ ನನ್ನ ಇಲಾಖೆಯಲ್ಲಿ ಬರುವಂಥ ಇನ್ನೊಂದು ವಿಭಾಗ, ಡೆಲ್ಟಾ ಅನುದಾನದ ಅಡಿಯಲ್ಲಿ BH ರಸ್ತೆಯಲ್ಲಿ ಫುಟ್ಪಾತ್ಗೆ ಮತ್ತು ಬೀದಿ ದೀಪಗಳಿಗೆ ಸುಮಾರು 5 ಕೋಟಿ 35 ಲಕ್ಷ, TARIKERE ಪಟ್ಟಣಕ್ಕೆ 24x7 ಕುಡಿಯುವ ನೀರಿನ ಯೋಜನೆಗೆ ಸುಮಾರು 50 ಕೋಟಿ ರೂಪಾಯಿ, ಒಳಚರಂಡಿಗೆ ಈಗ ಹೇಳಿದ್ದಾರೆ ನಮ್ಮ ಸಿ ಹೇಳ್ತಾ ಇದ್ದಾರೆ, ಸುಮಾರು ಅದಕ್ಕೆ 124 ಕೋಟಿ ರೂಪಾಯಿಗಳ DPR ತಯಾರು ಮಾಡಿದ್ದಾರೆ. ಆ ಕೆಲಸವನ್ನು ಮುಂದೆ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಅದ್ರ ಜೊತೆಯಲ್ಲಿ AJJAMPURA ಪಟ್ಟಣಕ್ಕೆ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದೀನಿ. ಡೆಲ್ಟ್ನ ವಿಶೇಷ ಅನುದಾನದ ಅಡಿಯಲ್ಲಿ ನಮ್ಮ ಪ್ರೈವೇಟ್ ಬಸ್ ನಿಲ್ದಾಣಕ್ಕೆ 41 ಲಕ್ಷ ರೂಪಾಯಿ, ಪಟ್ಟಣ ಪಂಚಾಯಿತಿ ರಸ್ತೆಯಲ್ಲಿ ಫುಟ್ಪಾತ್ ಕಾಮಗಾರಿಗೆ ಸುಮಾರು 49 ಲಕ್ಷ ರೂಪಾಯಿ, ಮತ್ತು ಕುಡಿಯುವ ನೀರಿಗೆ ಈಗಾಗಲೇ ಸುಮಾರು 26 ಕೋಟಿ ವೆಚ್ಚದಲ್ಲಿ ಅಜ್ಜಂಪುರಕ್ಕೆ ಕುಡಿಯುವ ನೀರಿನ ಯೋಜನೆಗೆ ಕಾಮಗಾರಿಗಳಿಗೆ ಶುರು ಮಾಡಿದ್ದೀವಿ. ಈ ಕೇವಲ ಒಂದು ವರ್ಷದ 10 ತಿಂಗಳಲ್ಲಿ ಬರೀ ನನ್ನ ನಗರಾಭಿವೃದ್ಧಿ ಇಲಾಖೆಯಿಂದಾನೇ, ಪಟ್ಟಣ ಯೋಜನೆ ಇಲಾಖೆಯಿಂದಾನೇ ತಮ್ಮ ಶಾಸಕರು 110 ಕೋಟಿ ರೂಪಾಯಿಗಳ ಅನುದಾನವನ್ನು ತಗೊಂಡು ಕೆಲಸ ಸಹ ಶುರು ಮಾಡಿದರು. ಇದು ಬರೀ ಪೇಪರಲ್ಲಿಲ್ಲ, ಈಗಾಗಲೇ ನಿಮ್ಮ ಕ್ಷೇತ್ರಕ್ಕೆ, ನಿಮ್ಮ ಪಟ್ಟಣಗಳಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ಆಲ್ರೆಡಿ ದುಡ್ಡು ಬಂದಾಗಿದೆ, ಕೆಲಸ ಶುರು ಮಾಡಿದ್ದಾರೆ. ಚಂದ್ರಪ್ಪ, ಎಷ್ಟು ದಿನದಲ್ಲಿ ಮುಗಿಸೋದಿದೆ? ಎಷ್ಟು ವರ್ಷ, ಎಷ್ಟು ತಿಂಗಳು? What is your estimate?
ನಿರಂತರ ಸುದ್ದಿ ಸಮಾಚಾರಗಳಿಗೆ ವೀಕ್ಷಿಸುತ್ತಿರಿ CM Guru news YouTube ಚಾನಲ್ಗೆ. ಧನ್ಯವಾದಗಳು.